ಗ್ಯಾರಂಟಿ ಯೋಜನೆಗಳಿಂದ ಕಂಗೆಟ್ಟಿರುವ ರಾಜ್ಯ ಸರ್ಕಾರ ಈಗಾಗಲೇ ಏದುಸಿರು ಬಿಡುತ್ತಿದೆ. ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ ಯೋಜನೆಗಳು ಈಗಾಗಲೇ ಹಳಿ ತಪ್ಪಿದ್ದು ಜನರ ಆಕ್ರೋಶದ ಕಟ್ಟೆಯೊಡೆದಾಗಿದೆ. ಮತ್ತೊಂದು ಕಡೆ ಕಾಂಗ್ರೆಸ್ನಲ್ಲಿ ಬಣ ಬಡಿದಾಟ ಕೂಡ ಜೋರಾಗಿದ್ದು, ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಬಣಗಳು ಪರಸ್ಪರ ಹಲ್ಲು ಮಸೆಯುತ್ತಿದೆ. ಕೈಪಾಳಯದಲ್ಲಿ ಮುಂದೇನಾಗಲಿದೆ ಅನ್ನುವ ಕುತೂಹಲ ಎಲ್ಲರಲ್ಲಿ ಮನೆ ಮಾಡಿದೆ. ಇದರ ಲಾಭ ಪಡೆಯಬಹುದಾಗಿದ್ದ ಅವಕಾಶ ಬಿಜೆಪಿಗಿತ್ತು. ಆದರೆ ಪಾಪ, ಇದರ ಲಾಭ ಪಡೆಯುವುದಕ್ಕೆ ಅವರಿಗೆಲ್ಲಿ ಪುರುಸುತ್ತಿದೆ? ಕರ್ನಾಟಕ ರಾಜ್ಯ ಬಿಜೆಪಿಯ ಬಣ ಬಡಿದಾಟವೇ ಬಿಜೆಪಿಯ ಡೆಲ್ಲಿ ನಾಯಕರ ನೆಮ್ಮದಿ ಕೆಡಿಸಿದೆ. ಇನ್ನು ಕಾಂಗ್ರೆಸ್ನ ಬಣ ಬಡಿದಾಟದ ಲಾಭವನ್ನು ಬಿಜೆಪಿ ಪಡೆಯೋದು ದೂರದ ಮಾತು. ಈ ನಡುವೆ ಮೇ 20ಕ್ಕೆ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರಕ್ಕೆ 2 ವರ್ಷ ತುಂಬಲಿದೆ. ಹಾಗಂತ 2 ವರ್ಷದ ಸಂಭ್ರಮವನ್ನು ಆಚರಿಸುವ ಸ್ಥಿತಿಯಲ್ಲಿ ರಾಜ್ಯ ಸರ್ಕಾರವಿಲ್ಲ. ಅದಕ್ಕೆ ಅದರದ್ದೇ ಆದ ಕಾರಣ ಇದೆ, ಸಾಕಷ್ಟು ಸಮಸ್ಯೆಗಳಿದೆ. ಈ ಎರಡನೇ ವರ್ಷದ ಸಂಭ್ರಮದ ಹೊತ್ತಿನಲ್ಲೇ ಸಿದ್ದರಾಮಯ್ಯ ಸಂಪುಟವನ್ನು ಪುನರ್ರಚನೆ ಮಾಡೋದಕ್ಕೆ ಡೆಲ್ಲಿಯ ಕಾಂಗ್ರೆಸ್ ನಾಯಕರು ತೀರ್ಮಾನವನ್ನು ಕೈಗೊಂಡಿದ್ದಾರೆ. ದೆಹಲಿ ನಾಯಕರ ಈ ನಿರ್ಧಾರ ಇದೀಗ ರಾಜ್ಯ ಸಂಪುಟದ ಸಚಿವರ ನಿದ್ದೆಯನ್ನು ಗೆಡಿಸಿದೆ. ತಮ್ಮ ಸಚಿವ ಸ್ಥಾನವನ್ನು ಎಲ್ಲಿ ಕಳೆದುಕೊಳ್ಳಬೇಕಾಗುತ್ತದೋ ಅನ್ನುವ ಆತಂಕ ಅವರದ್ದು. ಇದರೊಂದಿಗೆ ಸಚಿವರ ನಿದ್ದೆಯನ್ನು ಗೆಡಿಸಿದ್ದು ಮತ್ತೊಂದು ವರದಿ. ಅದುವೇ ಎಐಸಿಸಿ ನಾಯಕರಿಗೆ ಸುನಿಲ್ ಕನಗೋಲು ಅವರು ಸಲ್ಲಿಸಿರುವ ವರದಿ. ರಾಜ್ಯದಲ್ಲಿ ಕಾಂಗ್ರೆಸ್ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದವರು ಇದೇ ಕನಗೋಲು. ಪ್ರಸ್ತುತ ಸುನಿಲ್ ಕನಗೋಲು ಮುಖ್ಯಮಂತ್ರಿಗಳಿಗೆ ಸಲಹೆಗಾರರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇದೇ ಕನಗೋಲು ರಾಜ್ಯ ಸರ್ಕಾರದ ರಿಪೋರ್ಟ್ ಕಾರ್ಡ್ ಅನ್ನ ಡೆಲ್ಲಿ ವರಿಷ್ಠರಿಗೆ ಕಳುಹಿಸಿಕೊಟ್ಟಿದ್ದು, ಕಳೆದ 1.5 ವರ್ಷದಿಂದ ರಾಜ್ಯದಲ್ಲಿ ಪಕ್ಷದ ವರ್ಚಸ್ಸು ಕುಂದಿದೆ ಅಂದಿದ್ದಾರೆ. ಕಾರ್ಯಕರ್ತರು ಕೂಡ ಮಂಕಾಗಿದ್ದು, ಸಂಘಟನೆ ಕೂಡ ವೀಕ್ ಆಗಿದೆ ಅನ್ನೋದನ್ನ ಇದೇ ವರದಿಯಲ್ಲಿ ಉಲ್ಲೇಖಿಸಿದ್ದಾರಂತೆ. ಜೊತೆಗೆ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಹಾಗೂ ಬಿಬಿಎಂಪಿ ಸೇರಿದಂತೆ ವಿವಿಧ ಸ್ಥಳೀಯಾಡಳಿತ ಸಂಸ್ಥೆಗಳನ್ನು ಎದುರಿಸುವ ಸ್ಥಿತಿಯಲ್ಲಿ ರಾಜ್ಯ ಕಾಂಗ್ರೆಸ್ ಇಲ್ಲ ಅನ್ನೋದು ಕೂಡ ಕನಗೋಲ್ ಅವರ ವರದಿಯಲ್ಲಿ ಸ್ಪಷ್ಟವಾಗಿ ಉಲ್ಲೇಖವಾಗಿದೆ ಅನ್ನುವ ಮಾಹಿತಿಗಳು ಕೂಡ ಸಿಕ್ಕಿದೆ. ಕೇವಲ ಇಷ್ಟು ಮಾತ್ರವಲ್ಲದೆ ಸಿದ್ದರಾಮಯ್ಯ ಸಂಪುಟದ ಸಚಿವರ ಸಾಧನೆಯ ಅಂಕಪಟ್ಟಿಯೂ ಕೂಡ ಕನಗೋಲ್ ಅವರ ವರದಿಯಲ್ಲಿ ಇದೆ ಅನ್ನಲಾಗಿದೆ. ಇದೇ ಕಾರಣಕ್ಕಾಗಿಯೇ ಸಿದ್ದರಾಮಯ್ಯ ಸಂಪುಟದ ಸಚಿವರು ಆತಂಕಕ್ಕೆ ಒಳಗಾಗಿರೋದು. ಕನಗೋಲು ಅವರ ವರದಿ ಸೇರಿದಂತೆ ಬೇರೆ ಬೇರೆ ಮೂಲಗಳ ಮೂಲಕ ರಾಜ್ಯ ಸರ್ಕಾರದ ರಿಪೋರ್ಟ್ ಕಾರ್ಡನ್ನು ಎಐಸಿಸಿ ತರಿಸಿಕೊಂಡಿದೆ. ಈ ವರದಿಯನ್ನು ಗಮನದಲ್ಲಿಟ್ಟುಕೊಂಡೇ ಮುಂದಿನ ಸಂಪುಟ ಪುನರ್ರಚನೆಯ ವೇಳೆ ತಮ್ಮ ಕ್ಷೇತ್ರಗಳಿಗೆ ಮಾತ್ರ ಸೀಮಿತರಾಗಿರುವ ಸಚಿವರನ್ನ ಕೈಬಿಡೋದಕ್ಕೆ ನಿರ್ಧರಿಸಿದೆಯಂತೆ. ಮಾತ್ರವಲ್ಲದೆ ಮುಂದಿನ ಎಲೆಕ್ಷನ್ ಅಲ್ಲಿ ಗೆಲ್ಲುವ ಸಾಮರ್ಥ್ಯ ಇಲ್ಲದ ಸಚಿವರು ಹಾಗೂ ಕೆಲ ಹಿರಿಯ ಸಚಿವರನ್ನ ಕೈಬಿಟ್ಟು ಅವರನ್ನ ಪಕ್ಷ ಸೇವೆಗೆ ಬಳಸಿಕೊಳ್ಳಲು ಹೈಕಮಾಂಡ್ ಚಿಂತನೆಯನ್ನು ನಡೆಸಿದೆ. ಈ ಎಲ್ಲ ಕಾರಣಗಳಿಂದಾಗಿಯೇ ಸಿದ್ದರಾಮಯ್ಯ ಸಂಪುಟದ ಹಲವು ಸಚಿವರಲ್ಲಿ ಆತಂಕ ಶುರುವಾಗಿದ್ದು, ಕನಗೋಲು ಅವರ ವರದಿ ಯಾರ ಸಚಿವ ಸ್ಥಾನವನ್ನು ಕಿತ್ತುಕೊಳ್ಳಲಿದೆ ಅನ್ನೋದೇ ಈಗಿರುವ ಕುತೂಹಲ.